ಹಾಯ್ ಫ್ರೆಂಡ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. ಇವತ್ತು ಏನೇನಾಯಿತು ಅಂತ ನಿಮ್ಮ ಹತ್ರ ಹಂಚ್ಕೊತೀನಿ. ಏನೆಲ್ಲ ಅಡುಗೆ ಮಾಡಿದೆ ಮಕ್ಕಳಿಗೆ ಟಿಫನ್ಗೆ ಅಂತ ನಾನು ನಿಮ್ಮ ಹತ್ರ ಹೇಳ್ಕೊತೀನಿ. ಬನ್ನಿ ಅಡುಗೆ ಮನೆಗೆ ಹೋಗೋಣ.
ನನ್ನ ಮಗಳು ಪಾಯಸ ತಿನ್ನಬೇಕು ಅಂದಳು, ಅದಕ್ಕೆ ಅವಳಿಗೆ ಮಾತ್ರ ಮಾಡಿಕೊಟ್ಟಿದ್ದೀನಿ. ನಾವೆಲ್ಲ ಜಾಸ್ತಿ ಸ್ವೀಟ್ ತಿನ್ನೋದಿಲ್ಲ, ನಮ್ಮ ಮನೆಯವರು ತಿನ್ನೋದಿಲ್ಲ. ಹಾಗಾಗಿ ಪ್ರಫುಲ್ಲಗೆ ಮಾತ್ರ ಸ್ವಲ್ಪ ಸ್ವೀಟ್ ಮಾಡಿಕೊಟ್ಟೆ. ನೆಕ್ಸ್ಟ್ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ತುರಿದಿರುವಂಥ ಒಂದು ಕ್ಯಾರೆಟ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಮತ್ತು ಅಕ್ಕಿ ಹಸಿಟ್ಟಾಕಿ ಈ ಎಲ್ಲ ಐಟಮ್ಸ್ ಹಾಕಿ ಉಪ್ಪಾಕಿ ಅದನ್ನು ಚೆನ್ನಾಗಿ ಏನು ಮಾಡೋದು, ನಾದ್ಕೋಬೇಕು ಚೆನ್ನಾಗಿ. ಅಕ್ಕಿ ರೊಟ್ಟಿ ನೀವು ನೋಡ್ತಾ ಇರ್ಬೋದು, ಎಲ್ಲವನ್ನು ಹಾಕ್ಕೊಂಡು ಅಕ್ಕಿ ಹಸಿಟ್ಟನ್ನು ನಾದ್ಕೊಂಡು ಸ್ವಲ್ಪ ಎಣ್ಣೆ ಬೇಕಾದಲ್ಲಿ ಎಣ್ಣೆ ಮಾಡಿ ಎಣ್ಣೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ನೆನೆಯೋದಕ್ಕೆ ಬಿಡಿ. ನೆನೆಯೋದಕ್ಕೆ ಬಿಟ್ಟಾದಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವು ಬೇಕಾದರೆ ಅದೇ ತಟ್ಟಕ್ಕೆ ಬಂದರೆ ತಟ್ಟೋ ರೀತಿಯಲ್ಲೇ ತಟ್ಬೋದು. ಅಂದರೆ ಬಾಳೆ ಎಲೆ ತಗೊಂಡ್ರೆ ನಮಗೆ ತುಂಬ ಈಸಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರೆಲ್ಲ ಬಾಳೆ ಎಲೆನ ಯೂಸ್ ಮಾಡಿದ್ರೆ ಅದು ನೀಟಾಗಿ ಎದ್ದು ಸಹ ಬರುತ್ತೆ. ಬಾಳೆ ಎಲೆ ನಮ್ಮ ಬಾಳೆ ತೋಟದಲ್ಲಿತ್ತು, ಅದನ್ನು ಕಟ್ ಮಾಡ್ಕೊಂಬಂದು ಸ್ವಲ್ಪ ಎಣ್ಣೆ ಸವರಬೇಕು. ಆ ಎಲೆ ಎಲ್ಲ ಕ್ಲೀನಾಗಿ ತೊಳೆದು ಎಣ್ಣೆ ಸವರಿ ಅದನ್ನು ತಟ್ಟಿದ್ರೆ ನೋಡಿ ಎಷ್ಟು ತೆಳ್ಳಗೆ ಬರುತ್ತೆ. ನೆಕ್ಸ್ಟು ಹೆಂಚು ಮೇಲೆ ಎಣ್ಣೆ ಹಾಕಿ ಅದು ಕಾದ್ಮೇಲೆ ರೊಟ್ಟಿ ಬಿಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಆ ಎಲೆ ಶೇಪ್ ಶೇಪ್ ಎಲ್ಲ ಬಂದಿದೆ ನೋಡಿ, ಎಷ್ಟು ಕೆಂಪಗೆ ನೋಡೋದಕ್ಕೆ ಎಷ್ಟು ಸುಂದರವಾಗಿ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್. ನೀವು ಟ್ರೈ ಮಾಡಿ. ಮತ್ತು ಇದ್ದಿತ್ತೆಲ್ಲ ಹಾಕ್ಬಿಟ್ಟು ರೊಟ್ಟಿಗಳನ್ನೆಲ್ಲ ಸುಡ್ತಾ ಇದ್ದೀನಿ ನೋಡಿರಿ. ಆ ಎಲೆ ಹಾಕಿದ ತಕ್ಷಣವೇ ಅದೇ ಬಿಟ್ಕೊಳುತ್ತೆ, ತುಂಬ ಈಸಿಯಾಗಿರುತ್ತೆ. ನೆಕ್ಸ್ಟು ಕೆಂಪು ಚಟ್ನಿ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸಹ ಹೆಂಚು ಮೇಲೆ ಸುಟ್ಕೊಂಡು ಜೀರಿಗೆ ಸ್ವಲ್ಪ ಹಾಕ್ಕೊಂಡೆ. ಜೀರಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಎಣ್ಣೆ ಸ್ವಲ್ಪ ಹಾಕಿ ಬಾಡಿಸಿ ನೋಡಿ ಕೆಂಪು ಚಟ್ನಿ ರುಬ್ಬಿದೆ, ರೊಟ್ಟಿ ಸಹ ಮಾಡಿದೆ. ಪ್ರಫುಲ್ಲ ನನಗೆ ಪಾಯಸ ಬೇಕು ಅಂದಿದ್ದಕ್ಕೆ ಪಾಯಸ ಕೊಟ್ಟಿದ್ದೀನಿ. ಅವಳು ತಿಂತಿದ್ದಾಳೆ ನೋಡಿರಿ, ಸ್ನಾನ ಮಾಡಿ ರೆಡಿ ಆಯಿತು, ಅವಳು ಪಾಯಸ ತಿಂತಿದ್ದಾಳೆ. ನೆಕ್ಸ್ಟು ಅಕ್ಕಿ ರೊಟ್ಟಿ ಮತ್ತು ಚಟ್ನಿನೂ ತಿಂದಳು. ನೋಡಿ, ನೋಡೋದಕ್ಕೆ ಯಾವ ರೀತಿ ಇದೆ. ನಮ್ಮ ಯಜಮಾನ್ರಿಗೆ ಊಟ ಇಟ್ಕೊಟ್ಟಿದ್ದೀನಿ, ಅವರು ತಿಂದು ಟೇಸ್ಟಿ ಆಗಿದೆ ಅಂದರೆ ಸೂಪರಾಗಿದೆ ಅಂದರು. ಹೀಗೆ ನಮ್ಮ ದಿನ ಇವತ್ತು ಕಳೀತು. ನೆಕ್ಸ್ಟು ಪಪ್ಪಿಗಳ ಜೊತೆ ಆಟ ಆಡಿದ್ರೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.